ಫೇಸ್ಬುಕ್ ದಾಗ ಬರೀತಾರಲ್ರಿ ನನ್ನ ವಿರುದ್ಧ, ಆ ಮಾನ್ಗೇಡಿಗಳಿಗೆ ತಂದು ತೋರ್ಸ್ರಿ. ಇದು ಅರ್ಧ ಕಪ್ ಚಾ ರೋಡಿನ ಮೇಲೆ ಕೂತು ಮಾನ್ಗೇಡಿಗಳು. ಮತ್ತೆ ಶಾಂತಿ ಬೇಕಂದ್ರೆ ಬಸವ ಕಲ್ಯಾಣದಾಗ ಇವ್ರ ಜನಕ್ಕೆ ಬೆಂಕಿ ಹಾಕವ. ಇದು ಇವಿಷ್ಟು ರಿಲೀಸ್ ಮಾಡ್ಬೇಕು ಈಗ ದನಗಳು. ನಾ ತೆಳಗ್ ಕೂಡ್ತೀನಿ ಇಲ್ಲಿ ದವಣಿದೊಳಗೆ.
ವೆರಿಫೈ ಮಾಡ್ತೀವಿ ಸರ್.
ಹಾ ಹಾ, ಇವ್ ರಿಲೀಸ್ ಮಾಡ್ತೀರಿ ಎಲ್ಲ. ಕರ್ಗೋಳು ಕಡಿಲತ್ತಾರ್ರಿ, ಆಕಳ ಕರ್ಗೋಳು. ಏ ಫೋನ್ ತಾರೋ, SP ಸಾಹೇಬ್ರಿಗೆ ಮಾತಾಡ್ತೀನಿ.
ಇಲ್ಲಿ ಮನ್ಯಾಗ ಅವ್ರಿ ಅಣ್ಣ.
ಆಕಳು ನೋಡ್ರಿ, ಆಕಳುಗಾರ ಆಕಳು ನೋಡ್ರಿ, ಆಕಳು ಬಲ್ಲಿ.
ಆಕಳ ನೋಡ್ರಿ ಈಗ ಅಂಬರೀಶ್, ಆಕಳ ನೋಡ್ರಿ.
ಅದಕ್ಕೆ ಎತ್ತಿ ನೋಡಿ.
ನ್ಯಾಮಗೌಡ್ರಿ ಏನಂದ್ರು? ಇಲ್ಲ, ಒಂದು ಆಕಳಿಗೆ ಏನು ಆಗ್ಬಿಡಲ್ಲ. ಇದು ಕಾನೂನ ನಿಮ್ದು?
ಇಲ್ಲಿ ನೋಡ್ತೇವೆ ಸರ್.
ಇದು ಸರ್ಕಾರ ನಡೆಸೋ ರೀತಿನ ಇದು? ಅದು ಬಸವ ಕಲ್ಯಾಣದಾಗ್ರಿ.
ಸರ್, ವೆರಿಫೈ ಮಾಡ್ತೇವೆ ಸರ್, ವೆರಿಫೈ ಮಾಡ್ತೇವೆ ಸರ್, ವೆರಿಫೈ ಮಾಡಿ.
ಹಾ, ಮಾಡ್ತೀರಿ ವೆರಿಫೈ. ಆ ಡಾಕ್ಟರ್ ರವಿ ಹಚ್ಚಿ ವೆಟರ್ನರಿ ಖರ್ಚು
ಹಾಂ
ಇವಕ್ ಯಾವಕ್ಕೂ ರೋಗೇ ಇಲ್ಲ.
ಯಾವಕ್ಕೂ ರೋಗೇ ಅಲ್ಲಿ ಇವು.
ಇವ್ ಕಡ್ಲೆಕ್ ಹೆಂಗ್ ಬಂದ್ರಿ? ಈಗ
ಏ ನೀರವ್ರಿ.
ಗೊತ್ತಾಯ್ತ್ಲಿಕ್ಕೆ ಎಲ್ಲ ಕ್ಲೀನಿಂಗ್ ಚಾಲೂ ಅದ ರೀ.
ಎಲ್ಲರೂ ಮನೆ ಪ್ರಾಬ್ಲಮ್.
ನೋಡ್ರಿ. ಇದು ನೋಡ್ರಿ ಈಗ ನೋಡ್ರಿ, ಇದು ಹೋರಿ, ಇದು ಮುದಿ, ಇದು ಮುದಿದಾನ ಇದು. ಅಂಬರೀಶ್ ಇಷ್ಟು ರಿಲೀಸ್ ಆಗತ್ತಾನ ಅಲ್ಲಿ ಫೋನ್ ಹಚ್ಚ್ರಿ. ಇಷ್ಟು ರಿಲೀಸ್ ಆಗಿ ನೀವು ವೆಟರ್ನರಿ ಹ್ಯಾಂಡ್ ಓವರ್ ಮಾಡತ್ತಾನ ಇಲ್ಲಿನ ಕದಲ ನಾನು ದವಡೆ ಕೂಡ್ತೀನಿ.
ಇನ್ನ ಮನ್ಯಾಗ ಅವರಿ ಎಲ್ಲರೂ.
ಸರ್ ಮಾತಾಡ್ತಾರೆ, ಸರ್ ಮಾತಾಡ್ತಾರೆ. ರವಿ ಸರ್.
ಡಾಕ್ಟರ್ ರವಿ ಅವರೇ, ಇದು ಲೊಕೇಶನ್ ಹಾಕ್ತೀವಿ, ಇದು ಲೊಕೇಶನ್ ಹಾಕ್ತೀವಿ.
ಯಾವ್ದು ಏರಿಯಾದ? ಯಾವ್ದು ಏರಿಯಾ?
ನಿಮ್ ಸ್ಟಾಫ್ ಅರ್ಜೆಂಟ್ ಬರಬೇಕು. ಸುಮಾರು 30-40 ಸಣ್ಣ ಸಣ್ಣ ಕರುಗಳು, ಎತ್ತುಗಳು, ಆಕಳುಗಳು ಅವ್ರ ಜೊತೆ ನಿಂತು ನಾನು 5 ನಿಮಿಷ ಬರ್ಬೇಕು,
ಏರಿಯಾ.
5 ನಿಮಿಷ ಬರ್ಬೇಕು. ಕೈ ಮುಗಿತೀನಿ ನಿಮಗ, ಕೈ ಮುಗಿತೀನಿ ನಾನು.
ಸರ್, ನಾವು ಕರೆಸ್ಕಿಸಿನೇ ಎಲ್ಲ ಇದು ಏನು ಮಾಡೋದು ಆಸ್ ಪರ್ ಪ್ರೊಸೀಜರ್ ಸರ್, ನಾವು ಆಸ್ ಪರ್ ಪ್ರೊಸೀಜರ್ ಮಾಡ್ತೇವೆ ಸರ್.
ಅಂಬರೀಶ್, ಇದು ನ್ಯಾಯ ಏನ್ರಿ? ಅವನಿಗೆ ವಿಜಯ್ ಸಿಂಗ್ ನಾಚಿ ಬರ್ಬೇಕ್ರಿ, ಅವನಿಗೆ ಬಾ ಅನ್ರಿ ಇಲ್ಲಿ.
ಪ್ರೊಸೀಜರ್ ನಾ ಈ ಪ್ರೊಸೀಜರ್ ಮಾಡ್ತೀನಿ ಸರ್.
ಇಂಥ ಅಧಿಕಾರಿಗಳಿಗೆ ತಂದು ಹಾಕ್ಯಾನೇನ್ರಿ ಅವ್ನ ಸರ್ಕಾರ ಅಂತೇಳಿ?
ಸರ್, ವೆರಿಫೈ ಮಾಡ್ತೀನಿ ಸರ್, ಅದು ವೆರಿಫೈ ಮಾಡ್ತೀನಿ ಸರ್.
ಅವನ ಜನ್ಮಕ್ಕೆ ಕೊಯ್ದು ಬೆಂಕಿ ಹಾಕ.
ನಾ ಈಗ ಸರ್ ಇದು ದಯಮಾಡಿ ಆಯ್ತು ಸರ್, ನಾ ಎಲ್ಲ ವೆರಿಫೈ ಮಾಡಿ.
ನನಗೇನಿಲ್ಲ, ನಂಗೆ ರಿಲೀಸ್ ಮಾಡ್ಸ್ರಿ, ನಾ ಹೋಗ್ತೀನಿ, ನಂಗೆ ನೀವು ರಿಲೀಸ್ ಮಾಡ್ಸ್ರಿ.
ಇಲ್ಲ ಸರ್, ವೆರಿಫೈ ಡಾಕ್ಟರ್ ಇದು ಮಾಡ್ತೇವೆ ಸರ್. ಅದೇ ಸರ್, ಯಾರು ದನ ಏನದು ವೆರಿಫೈ ಮಾಡಿ ಎಲ್ಲ ಮಾಡ್ತೇವೆ, ಎಲ್ಲ ಮಾಡ್ತೇವೆ ಸರ್.
ಇದ್ರದ್ದು ಇದ್ರದ್ದೆಲ್ಲ ವಿಡಿಯೋ ಮಾಡ್ಕೊರಪ್ಪ, ನಮ್ಗೆ ಇವ್ರು ತೋರಿಸ್ಬೇಕಲ್ಲ ಇವೆಲ್ಲ ಪೂರಾ ಒಂದೊಂದು ಇಂಡಿವಿಜುವಲ್ ಒಂದೊಂದು ಫೋಟೋ ಮಾಡ್ಕೊರಿ, ಎಲ್ಲ ಫೇಸ್ ವಿಡಿಯೋನು ಮಾಡ್ಕೊರಿ, ಫೋಟೋನು ಮಾಡ್ಕೊರಿ. ನಮಗೆ ಇವ್ರು ತೋರಿಸ್ಬೇಕಲ್ಲ ರಿಲೀಸ್ ಮಾಡಿದ್ದು.
ಈಗ ಸಡನ್ ಗೊತ್ತಾದ ತಕ್ಷಣ ನಾಳೆ ಕ್ಲೀನಿಂಗ್ ಮಾಡ್ತಾರೆ.
मत ಬಿಡ್ರಿ ಇದು. ये भूल जाओ, बसव कल्याण में नहीं चलेगा ये. अगर ये चलता है तो मैं मरने के बाद ये भूल जाओ सभी.
ಇದು ನಡಿಲಕ್ ಬಿಡಲ್ಲ ನಾವು. ತಲೆಗಿಟ್ಕೊಳ್ಳಿ, ನಿಮ್ಗೆ ಎಷ್ಟು ಮಂದಿ ಬರ್ತಾರೆ ಬರ್ಲಿ. ಎಲ್ಲ ಎಲ್ಲ ಪ್ರತಿಯೊಂದು ಕರಿ ಇಂಡಿವಿಜುವಲ್ ಫೋಟೋ ಮಾಡ್ಕೊ, ವಿಡಿಯೋ ಮಾಡ್ಕೊರಿ, ಇಂಡಿವಿಜುವಲ್ ಫೋಟೋ ಮಾಡ್ಕೊರಿ. ಇಂತಿಂತ ಒಳ್ಳೆ ಆಕಳು ಕರ್ಕೊಳ್ರಿ,
ನೀವು ಅದ್ರ ಬಲ್ಲಿ ಬರ್ರಿ, ಅದ್ರ ಬಲ್ಲಿ ನೀವು ಸುಮ್
ಪ್ರತಿಯೊಂದ್ರದ್ದು ಇಂಡಿವಿಜುವಲ್ ಫೋಟೋ ಮಾಡ್ಕೊರಿ, ವಿಡಿಯೋ ಮಾಡ್ಕೊರಿ.
ನೀವು ಸ್ಟಾರ್ಟಿಂಗ್ ಸುಮ್ಮನೆ.
ಅಂಬರೀಷ, ಅಂಬರೀಷ್, ಇದು ನೋಡ್ರಿ, ಇದು ಕಡಿಬೇಕೇನ್ರಿ? ಇದು ಕಡಿಲಕ್ ಬಿಡ್ಬೇಕೇನ್ರಿ ನಾವು? ಇದು ಕಡಿಲಕ್ ಬಿಡ್ಬೇಕೇನ್ರಿ ಇವಕ್ ನಾವು? ಕರ್ಸ್ರಿ ಆ ವಿಜಯ್ ಸಿಂಗ್ ತಾಕತ್ತಿದ್ರೆ ಬಂದ್ರಿ ಅವ ಇಲ್ಲಿ.
ಸರ್, ಅದು ವೆರಿಫೈ ಮಾಡ್ತೀನಿ ಸರ್.
ಅವ್ನ್ ತಾಕತ್ತಿದ್ರೆ ಬಂದ್ರಿ ಇಲ್ಲಿ ಮಾತಾಡನ್ರಿ ಬಂದು.
ಕೇಳ್ತೇನೆ ಸರ್, ಅದು ಕೇಳಿ ಅದು ಕಾನೂನುಬದ್ಧವಾಗಿ ಏನು ಮಾಡೋದು ಮಾಡ್ಕೊಡ್ತೀವಿ ತಾವೆಲ್ಲ ಇದು.
ಇದು ಕಡಿಬೇಕೇನ್ರಿ? ಎಕ್ಸಿಬಿಷನ್ ದಾಗ ನಿಂದ್ರಸಂತದ್ರಿ ಇದು ಹೋರಿ. ಈ ಹೋರಿ ನೋಡ್ರಿ, ಎಕ್ಸಿಬಿಷನ್ ದಾಗ ನಿಂದ್ರಸಪ್ಲೆ ಒಯ್ದು ಎಲ್ಲರೇ ನೋಡ್ರಿ. ಇದು ಕಡಿಬೇಕಾ? ಇದು
ಹಾಕೊಳ್ಳೋದ್ರಿ ಇದು.
ಆಕಳದಾರ, ಇದು ಆಕಳು ನೋಡ್ರಿ, ಇದು ಆಕಳು ನೋಡ್ರಿ.
ಸರ್, ಅದು ಎದಕ್ಕೆ ತಂದ್ರೆ ಕೇಳ್ತೀನಿ, ಎಲ್ಲ ಕೇಳ್ತೇನೆ ಸರ್.
ಈಗ ನೋಡ್ರಿ, ಇದು ಕಾನೂನು ಬೇಕೇನ್ರಿ ನಿಮ್ ಕಾಣೋದ್ಕ?
ಕಾನೂನುಬದ್ಧವಾಗಿ ಕೇಳ್ತೇನೆ ಸರ್, ಅದು ಏನದ ಎಲ್ಲ.
ಇದು ಕಾನೂನು ಬೇಕಾ ನಿಮ್ಗೆ? ಇದಕ್ಕ ಇದು ಕಡಿಬೇಕಾ? ವಿಜಯ್ ಸಿಂಗ್ ನೇತೃತ್ವದಾಗ. ಏ ವಿಜಯ್ ಸಿಂಗ್ ಬಾರಪ್ಪ ನೀನು ಹೇಳ್ತಲ್ಲ ಶರಣು ಸಲಗರ್ ಬಗ್ಗೆ. ನಿನ್ನ ಬೆಂಕಿ ಹಾಕ ನಿನ್ನ ಜನ್ಮಕ್ಕ, ನಿನ್ನ ಕುಮ್ಮಕ್ಕಿನಿಂದ ನಡೀತಾ ಇಲ್ಲ ಬಸವ ಕಲ್ಯಾಣದೊಳಗೆ ವಿಜಯ್ ಸಿಂಗ್. ಶರಣು ಸಲಗರ್ ಸತ್ತು ಮೇಲೆ ನಡ್ಬೇಕು ಬರ್ಕೋ. ಇದು ನೀನೇ ಕಾರಣ ಇದಕ್ಕೆಲ್ಲ, ನಿನ್ನ ಅಧಿಕಾರಿಗಳೇ ಕಾರಣ, ನಿನ್ನ ಭ್ರಷ್ಟಾಚಾರ ಕಾರಣ ಇಲ್ಲಿ, ನಿನ್ನ ಸರ್ಕಾರ ಕಾರಣ ಇದಕ್ಕ. ನೋಡ್ರಿ, ಇದಕ್ಕೆ ಟೆಸ್ಟ್ ಮಾಡ್ತೀರಾ? ಇದಕ್ಕೆ ನೀವು ಪರೀಕ್ಷೆ ಮಾಡ್ತೀರಾ ಈ ಆಕಳಿಗೆ? ಈ ಆಕಳಿಗೆ ನಾ ಬಿಟ್ಟು ಹೋಗ್ಬೇಕಾ?